ದಿನಗಳಿಂದ ಶಾಲೆ ಓಪನ್ ಆದಮೇಲೆ ಸುಮಾರು ಕಂಪ್ಲೇಂಟ್ಸ್ ಬಂದಿದೆ. ಶಾಲೆಗೆ ಮಕ್ಕಳನ್ನು ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ, ರಿಕ್ಷಾಗಳಲ್ಲಿ ಅನ್ಸೇಫ್ ಆಗಿ ಡೇಂಜರ್ಸ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಬಸ್ಸುಗಳಲ್ಲೂ ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಕೆಲ ಬಸ್ಸುಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ, ಇವೆಲ್ಲ ಇಲ್ಲದಿದ್ರೂ ಡೇಂಜರಸ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ನಿನ್ನೆ ಬ್ರಹ್ಮಾವರದಲ್ಲೂ ಒಂದು ಘಟನೆ ಆಗಿದೆ. ಒಂದು ಶಾಲಾ ಮಕ್ಕಳನ್ನು ಸಾಗಿಸ್ತಾ ಇರುವಂಥ ಬಸ್ಸಿಗೆ ಒಂದು ಗಾಡಿ ತಾಗಿ ಆರು ಏಳು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಇಬ್ಬರು ಜನ ಅಡಿಷನಲ್ ಎಸ್ ಪಿ ಅವರ ನೇತೃತ್ವದಲ್ಲಿ ನಾವು ಒಂದು ಕಾರ್ಯಾಚರಣೆ ಇವತ್ತು ಮಾಡಿದ್ದೀವಿ. ಇಡೀ ಉಡುಪಿ ಜಿಲ್ಲೆಯಲ್ಲಿರುವ ಎಲ್ಲ ಸಬ್ ಡಿವಿಷನ್ಗಳಲ್ಲೂ ಎಲ್ಲ ಆಫೀಸರ್ಸು ಈ ಸ್ಪೆಷಲ್ ಟ್ರಾಫಿಕ್ ಡ್ರೈವಲ್ಲಿ ಭಾಗವಹಿಸಿದ್ದೀವಿ. ಕಾರ್ಯಕ್ರಮ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಶಾಲೆಗಳಿಗೆ ಮಕ್ಕಳನ್ನು ಕರ್ಕೊಂಡು ಬರ್ತಾ ಇರುವಂತಹ ಓಮ್ನಿ ವೆಹಿ ಓಮ್ನಿ ಗಾಡಿಗಳು ಮತ್ತು ಆಟೋ ರಿಕ್ಷಾಗಳು ಮತ್ತು ಬಸ್ಸುಗಳು, ಶಾಲಾ ಬಸ್ಸುಗಳು, ಇವೆಲ್ಲ ಡ್ರೈವರ್ಸಿಗೆ ಮೊದಲನೇದಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡೋದು, ಅಥವಾ ಮಕ್ಕಳನ್ನು ಕರ್ಕೊಂಬರುವಂಥ ಈವನ್ ಬೈಕಲ್ಲಿ ಪೇರೆಂಟ್ಸ್ ಕರ್ಕೊಂಬಂದಿದ್ದು ಅಂದ್ರೆ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡುವಂಥದ್ದು ಒಂದು. ಎರಡನೇದು ಇವರದ್ದು ಎಲ್ಲ ದಾಖಲಾತಿಗಳು ಪ್ರಾಪರಾಗಿ ಇದೆ ಅಂತ ಇರುವಂಥದ್ದು ಎರಡನೇ ವಿಷಯ. ಮೂರನೇದು ಓವರ್ಲೋಡಿಂಗ್ ಬಗ್ಗೆ. ಇದು ಆಲ್ರೆಡಿ ಕಳೆದ ಒಂದು ವಾರದಲ್ಲಿ ಎಲ್ಲ ರಿಕ್ಷಾ ಚಾಲಕರಿಗೂ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದನೂ ಮೀಟಿಂಗ್ ಮಾಡಿ ಓವರ್ಲೋಡಿಂಗ್ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ. ಬಸ್ನವರಿಗೂ ಇದೇ ರೀತಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದರೂ ಈ ಥರ ವೈಲೇಷನ್ಸ್ ಕಂಡು ಬಂದಿದೆ. ಸೊ ಇವತ್ತು ಸುಮಾರು ವಾಹನಗಳ ಮೇಲೆ ನಾವು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು ತೊಂಬೈನೂರು ಮೂವತ್ತು ವಾಹನಗಳನ್ನು ನಾವು ಶಾಲೆಗಳಿಗೆ ಮಕ್ಕಳನ್ನು ಸಾಗಿಸುವಂಥ ವಾಹನಗಳು ತೊಂಬೈನೂರು ಮೂವತ್ತು ವಾಹನಗಳನ್ನು ಚೆಕ್ ಮಾಡಿ ಅದರಲ್ಲಿ ಇನ್ನೂರ ಎಂಬತ್ತೆರಡು I M V cases ನಾವು ಇವತ್ತು ಫೈಲ್ ಮಾಡಿದ್ದೀವಿ. ಎಲ್ಲದೂ ಸೇರಿ ಒಂದು ಲಕ್ಷ ಅರವತ್ತು ಸಾವಿರ ಹತ್ರ ದಂಡವನ್ನು ಇವತ್ತು ಅವರ ಕಡೆಯಿಂದ ಕಟ್ಟಿಸಿದ್ದೀವಿ. ಇದರಲ್ಲಿ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸ್ ಇತ್ತು. ಮಗನ್ನು ಮಕ್ಕಳನ್ನು ಶಾಲೆಗೆ ಬಿಡೋಕ್ಕೆ ಬಂದಿದ್ದಾಗ ಅವರದ್ದು ಪೋಷಕರೇ ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇರುವಂಥ ಒಂದು ಘಟನೆಯೂ ನಡೆದಿದೆ. ಸೊ ಬೇರೆ ವಾಹನಗಳದ್ದು ನಾವು ಎಲ್ಲ ರೀತಿಯಲ್ಲಿ ಪರ್ಫೆಕ್ಟ್ ಆಗಿರಬೇಕು ಅಂತ ನಾವು ಮೋಟರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ. ಆದರೆ ಹೆಚ್ಚಿನದಾಗಿ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಈ ಥರ ವೈಲೇಷನ್ಸ್ ಇರಬಾರ್ದು ಅಂತ ಇಂಪಾರ್ಟೆಂಟ್ ಇದೆ. ಈ ಥರ ಸಿಮಿಲರ್ ಡ್ರೈವ್ಸ್ ಬೆಂಗಳೂರಲ್ಲೂ ಮತ್ತು ಇತರ ನಗರಗಳಲ್ಲೂ ಮಾಡಿದ್ದಾರೆ. ಸೊ ನಾವು ಉಡುಪಿಯಲ್ಲಿ ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಏನು ಓವರ್ಲೋಡಿಂಗು ಮತ್ತು ಈ ಥರದ್ದು ಕಂಡು ಬಂದಿದೆ ಅವರಿಗೆ ಇವತ್ತು ನಾವು ವಾಹನಗಳನ್ನು ಸೀಸ್ ಮಾಡ್ತಿಲ್ಲ, ಅವನ್ನು ಬಿಟ್ಟು ಕಳಿಸ್ತೀವಿ. ಒಂದು ವಾರ ಟೈಮ್ ಕೊಡ್ತೀವಿ ಅವರಿಗೆ. ಏನು ಓವರ್ಲೋಡಿಂಗ್ ಇದೆ, ಯಾಕೆಂದರೆ ಮಕ್ಕಳಿಗೂ ಅದು ಸಮಸ್ಯೆ ಆಗ್ತದೆ. ಈಗ ನಾವು ಕೂಡಲೇ ನಾಳೆಯಿಂದ ವಾಹನ ಓಡಿಸಬಾರ್ದು ಅಂತ ಹೇಳಿದ್ರೆ ಅವರಿಗೆ ಒಂದು ನಾಲ್ಕೈದು ದಿನ ಆಲ್ಟರ್ನೇಟ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಾದ್ಮೇಲೆ ಇನ್ನೊಂದು ವಾರ ಬಿಟ್ಟು ಮತ್ತೆ ನಾವು ಇದೇ ಡ್ರೈವ್ ಮಾಡ್ತೀವಿ. ಆವಾಗ ನಾವು ಏನು ವಾಹನಗಳು ವಾಹನಗಳು ಸಿಗ್ತದೆ ಅದನ್ನು ಎಫ್ ಐ ಆರ್ ದಾಖಲೆ ಮಾಡಿಕೊಂಡು ನಾವು ವೆಹಿಕಲ್ಸನ್ನು ಸೀಸ್ ಮಾಡೋ ಕಾರ್ಯಕ್ರಮ ಮಾಡ್ತೀವಿ. ಸೊ ಎಲ್ಲ ಪೋಷಕರ ಹತ್ರನೂ ನನ್ನ ಒಂದು ಮನವಿ ಏನಂತ ಹೇಳಿದರೆ, ಏನೋ ಕಡಿಮೆ ರೇಟಿಗೆ ಕಳಿಸ್ಬೋದು ಅಂತ ಹೇಳಿ ಮಕ್ಕಳನ್ನು ಓವರ್ಲೋಡ್ ಮಾಡಿ ಕಳಿಸ್ಬಾರ್ದು. ನಿಮ್ಮದು ಜವಾಬ್ದಾರಿ ಇದೆ ಈ ವಿಷಯದಲ್ಲಿ, ಅದನ್ನು ನೀವು ಪಾಲನೆ ಮಾಡ್ಕೋಬೇಕಾಗ್ತದೆ. ನಮ್ಮ ಇಲಾಖೆ ವತಿಯಿಂದ ಉಳಿದ ಶಾಲಾ ಮತ್ತು ಕಾಲೇಜು ಸಂಸ್ಥೆಗಳು ಇದನ್ನು ಕಂಪ್ಲೈ ಮಾಡ್ತಿದ್ದೇವೆ ಅಂತ ನಾವು ನಮ್ಮ ಕಡೆಯಿಂದ ಇದೇ ಥರ ಡ್ರೈವ್ ಮಾಡಿ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ.
ಓಕೆ, ಶಾಲಾ ಬಸ್ ಆಯ್ತು ಸರ್. ಈಗ ಖಾಸಗಿ ಬಸ್, ಎಕ್ಸ್ಪ್ರೆಸ್ ಬಸ್ಸುಗಳು ಶಾಲಾ ವಠಾರ ಆಗಿರ್ಬೋದು, ಇನ್ನಿತರ ವಠಾರಗಳಲ್ಲಿ ಸ್ಪೀಡಾಗಿ ಚಲಾಯಿಸುವಂಥ, ಅದಕ್ಕೇನಾದರೂ ಬ್ರೇಕ್ ಹಾಕ್ಲಿಕ್ಕೆ ಏನಾದರೂ?
ಹಂತ ಹಂತವಾಗಿ ನಾವು ಮಾಡ್ತೀವಿ. ಈಗ ಎಲ್ಲ ಒಂದೇ ದಿನ ಅಥವಾ ಒಟ್ಟಿಗೆ ಮಾಡಿದರೆ ಎಲ್ಲ ರೀತಿ ಇರುವ ಟ್ರಾನ್ಸ್ಪೋರ್ಟೇಷನ್ಗಳಲ್ಲೂ ಸಮಸ್ಯೆ ಆಗ್ತದೆ. ಖಾಸಗಿ ಬಸ್ಸುಗಳಾಗಲಿ ಮತ್ತು ಈಗ ಖಾಸಗಿ ವಾಹನಗಳನ್ನು ನಾವು ಇಟ್ಕೊಂಡಿದ್ದೀವಿ, ರಿಕ್ಷಾಗಳನ್ನು ಇಟ್ಕೊಂಡಿದ್ದೀವಿ. ಖಾಸಗಿ ಬಸ್ಸುಗಳಲ್ಲಿ ಇದೇ ರೀತಿ ಎನ್ಫೋರ್ಸ್ಮೆಂಟ್ ಮುಂದೆ ನಡೀತದೆ.
ಸ್ಕೂಲ್ಗಳಿಗೆ ಏನಾದ್ರು ಇದು ಮಾಡ್ತೀವಿ.
ಅಲ್ಲ, ಸ್ಕೂಲ್ಗಳಿಗೆ ಆ್ಯಕ್ಚುಲಿ ಅವರು ಮಕ್ಕಳು ಕರ್ಕೊಂಬರುವಂಥ ವಾಹನಗಳಲ್ಲಿ ಇದು ಇಷ್ಟು ಕರೆಕ್ಟ್ ಏನು, ಎಷ್ಟು ಮಕ್ಕಳಾಗಬೇಕು ಇರಬೇಕು, ಅದನ್ನು ಅವರು ಪಾಲನೆ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಅವರು ಆ ಥರ ವಾಹನಗಳು ನಮ್ಮ ಶಾಲೆಗೆ ಸಾಗಿಸಬೇಡಿ ಅಂತ ಅವರೇ ಅವರ ಸೈಡಿಂದನೇ ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು ವಾರ ನಾವು ಟೈಮ್ ಕೊಟ್ಟಿರೋದು. ಒಂದು ವಾರ ಟೈಮಲ್ಲಿ ಎಲ್ಲರೂ ಸುಧಾರಿಸ್ಕೊಂಡು ಪ್ರಾಪರಾಗಿ ಮಾಡಿಕೊಳ್ಳಿ.
ಸರ್, ಶಾಲಾ ಇದು ಏರಿಯಾದಲ್ಲಿ ತುಂಬ ಸ್ಪೀಡಾಗಿ ವಾಹನ ಚಲಾವಣೆ ಮಾಡ್ತಿದ್ದಾರೆ.
ಶಾಲಾ ಈ ಈ ಚೆಕ್ಕಿಂಗ್ ಮಾಡಿರುವಂಥ ಉದ್ದೇಶನೇ ಈಗ ಮೊನ್ನೆ ಒಂದು ನಮ್ಮ ಪ್ರೆಸ್ ಗ್ರೂಪಲ್ಲಿ ಯಾರೊಬ್ಬರು ಶೇರ್ ಮಾಡಿದ್ದಾರೆ, ವಾಹನ ಒನ್ ವೇ ತಪ್ಪಿ ಬರುವಂಥದ್ದು. ಈ ಥರ ಸುಮಾರು ವೈಲೇಷನ್ಸ್ ಶಾಲಾ ಏರಿಯಾಗಳಲ್ಲಿ ಬರ್ತಾ ಇರುವಂಥದ್ದು ಕಂಡು ಬಂದಿದೆ. ಸ್ಪೆಸಿಫಿಕ್ಲಿ ಶಾಲಾ ಏರಿಯಾಗಳಲ್ಲಿ ಇನ್ನು ಚೆಕ್ ಪೋಸ್ಟ್ ಹಾಕಿ ಡ್ರೈವ್ ಮಾಡುವಂಥದ್ದು ಮುಂದೆ ಮಾಡ್ತೀವಿ. ಈಗ ಸದ್ಯಕ್ಕೆ ನಾವು ಓವರ್ಲೋಡಿಂಗು ಮತ್ತು ಡ್ರಂಕ್ ಆ್ಯಂಡ್ ಡ್ರೈವಿಂಗು ಮತ್ತು ಅನ್ಸೇಫ್ ಡ್ರೈವಿಂಗು ಈ ಥರ ವಿಷಯಗಳ ಮೇಲೆ ನಾವು ಫೋಕಸ್ ಮಾಡಿದ್ದೀವಿ.
ಡ್ರಂಕ್ ಡ್ರೈವ್ ಇವತ್ತು ಒಂದಿದ್ದದ ಅದು ಪೇರೆಂಟ್ ಪೇರೆಂಟ್.
ಒಂದು ಕೇಸ್ ಅದು ಪೇರೆಂಟ್ ಇತ್ತು,
ಸರ್, ಚೆಕಿಂಗ್ ಅದೇ ರಾಂಗ್ ಸೈಡ್ ಜಾಸ್ತಿ ಆಗ್ತದೆ. ಬಸ್ ಎಲ್ಲಿದ್ದಾರೆ
ಅದು ಫಾಲೋ ಅಪ್ ಮಾಡಿ ವೈಲೇಷನ್ಸ್ ಹಿಡಿತೀವಿ. ಕೆಲವೊಂದು ಕಡೆ ಕೆಲ ಜೆನ್ವಿನ್ ಇಶ್ಯೂಸ್ ಇರುವಂಥದ್ದು ಏನಂದರೆ ಹೈವೇಯಲ್ಲಿ ಸರ್ವಿಸ್ ರೋಡ್ ಇಲ್ಲ ಮತ್ತು ಕೆಲವೊಂದು ಇಶ್ಯೂಸ್ ಇದೆ. ಆದರೂ ಒನ್ ವೇ ತಪ್ಪಿ ಬರೋದು ಅದು ನ್ಯಾಷನಲ್ ಹೈವೇಲಿ ಆದಷ್ಟು ಡೇಂಜರಸ್ ಬೇರೆ ಯಾವುದೂ ಇಲ್ಲ. ಸೊ ಅದರ ಮೇಲೂ ನಾವು ಸ್ಪೆಸಿಫಿಕ್ ಡ್ರೈವ್ಸ್ ಮಾಡ್ತೀವಿ. ಹಿಂಗೆ ಒಂದೊಂದಾಗಿ ಸ್ಪೆಸಿಫಿಕ್ ಆಗಿ ವಿಷಯಗಳನ್ನು ಇಟ್ಕೊಂಡು ನಾವು ಒಂದೊಂದಾಗಿ ಸುಧಾರಿಸ್ತಾ ಹೋಗಲಿಕ್ಕೆ ಈ ಥರ ಪ್ರಯತ್ನಗಳು ಮಾಡ್ತೇವೆ.
ಸರ್, ಕ್ಯಾಮ್ರಾ ಕ್ಯಾಮ್ರಾ ಏನಾದ್ರು ಹಾಕುವಂತ ಈಸಿ ಆಗುತ್ತೆ.
ಈಗಾಗಲೇ ಮುನ್ಸಿಪಾಲಿಟಿಯವರು ತೊಂಬತ್ತು ಕ್ಯಾಮ್ರಾಗಳು ಅಪ್ರೂವ್ ಮಾಡಿದ್ದಾರೆ. ಅದರದ್ದು ಟೆಂಡರ್ ಪ್ರೊಸೆಸ್ ನಡೀತಾ ಇದೆ. ಅದಲ್ಲದೆ ಎರಡು ಟ್ರಾಫಿಕ್ ಸಿಗ್ನಲ್ಸ್ದು ಟೆಂಡರಿಂಗ್ ನಡೀತಾ ಇದೆ. ಸೊ ಅದು ಮುನ್ಸಿಪಾಲಿಟಿ ಅವರೊಟ್ಟಿಗೆ ಫಾಲೋ ಅಪ್ ಮಾಡಿ ಮಾಡ್ತೀವಿ. ಅದಲ್ಲದೆ ಈಗ ನಾವೆಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲೂ ಓವರ್ ಆಲ್ ಈಗ ಮೊನ್ನೆ ಮಾನ್ಯ D G and I G P sir meeting ಮಾಡಿದಾಗ, ಮಾನ್ಯ ಗೃಹ ಸಚಿವರು ಮೀಟಿಂಗ್ ಮಾಡಿದಾಗ ಎಲ್ಲ ಸ್ಟೇಷನ್ಗಳಲ್ಲೂ C C T V camera coverage ಜಾಸ್ತಿ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ C C T V cameras ಹೆಚ್ಚು ಮಾಡುವಂಥ ಒಂದು ಡ್ರೈವ್ ಸಹ ನಾವು over the period of time ನಾವು ಮಾಡ್ತೀವಿ.
ಎಲ್ಲಿ ಸಿಗ್ನಲ್ ಸರ್ ಅದು?
ಈಗ ಒಂದು ಕಲ್ಸಂಕ ಹೇಳಿದ್ದಾರೆ, ಇನ್ನೊಂದು ನಾನು ಚೆಕ್ ಮಾಡಬೇಕು. I am not aware.
Sir, ಈಗ ಮೊನ್ನೆ ಸ್ಕೂಲಲ್ಲಿ ಅದು ಹುಸಿ ಬಾಂಬ್ ಅದು ಎಂತ ಸರ್ ತನಿಖೆ? ಅದು ಮೇಲಲ್ಲಿ ಎಂಥದೆಲ್ಲ ಉಂಟು ಸರ್, ಅತ್ಯಾಚಾರ ಎಲ್ಲ.
ಈ ಥರ ಥ್ರೆಟ್ ಮೇಲ್ಸು ಸುಮಾರು ಬೇರೆ ಬೇರೆ ಕಾರಣಗಳಿಂದ ಬರ್ತಾ ಇರ್ತದೆ. ಇದಕ್ಕೆ ಮುಂಚೆನೂ ಬಂದಿದ್ದೀವಿ. ಅದರಲ್ಲಿ ಕೆಲವೊಂದು ಇಮೇಲ್ I ಡಿಸು ಯಾರು ರೆಗ್ಯುಲರ್ಲಿ ಕಳಿಸ್ತಾರೆ ಅದೆಲ್ಲ ಐಡೆಂಟಿಫೈ ಆಗಿರುವಂಥದ್ದು ಇದೆ. ಬಟ್ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದ ಕೆಲವೊಂದು ಕೇಸಸ್ ಪತ್ತೆ ಆಗಲ್ಲ. ಈಗ ಬೆಂಗಳೂರು ಸ್ಕೂಲ್ಗಳಲ್ಲಿ ಆಗಲಿ, ಹಾಸನದಲ್ಲಿ ಆಗಲಿ, ಮಂಗಳೂರಲ್ಲಿ ಆಗಲಿ, ಇಲ್ಲೆಲ್ಲ ಸ್ಕೂಲು ಏರ್ಪೋರ್ಟ್ಗೆಲ್ಲ ಈ ಥರ ಥ್ರೆಟ್ ಮೇಲ್ಸ್ ಬರುವಂಥದ್ದಿದೆ. ಇದಕ್ಕೆ ನ್ಯಾಷನಲ್ ಲೆವೆಲಲ್ಲಿ ಒಂದು ಕೋಆರ್ಡಿನೇಷನ್ ಗ್ರೂಪ್ ಇದೆ. ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸೀಸು, ಪೊಲೀಸ್ ಆಫೀಸರ್ಸ್ ಎಲ್ಲರೂ ಇರುವಂಥ, ಎಲ್ಲಿ ದೇಶದಲ್ಲಿ ಎಲ್ಲಿ ಈ ಥರ ಥ್ರೆಟ್ ಮೇಲ್ಸ್ ಬಂದ್ರೂ ಇಮಿಡಿಯೇಟ್ಲಿ ಅದನ್ನು ಆ ಪೋರ್ಟಲ್ಗೆ ಶೇರ್ ಮಾಡಿ ಅಕ್ರಾಸ್ the country analysis ಮಾಡಿ ಆ ಥರ ಕೇಸುಗಳು ಪತ್ತೆ ಮಾಡೋಕ್ಕೆ ಪ್ರಯತ್ನ ಮಾಡುತ್ತಂತೂ ನಡೀತಾ ಇರ್ತದೆ.
It is a long process, it is a difficult process.
ಮೊನ್ನೆ ನಮ್ಮ ಇಲ್ಲಿ ಬಂದದ್ದು ಈ ಹಿಂದೆ ಬಂದ ಥರದ್ದೇ ಕಾಮನ್ ಇದೆಯಾ ಅಥವಾ ಸ್ಪೆಸಿಫಿಕ್ ಏನಾದ್ರು? ಮೊನ್ನೆ ಮಂಗಳೂರಲ್ಲಿ ಒಂದು ಬೇರೆ ಥರ ಘಟನೆ ಆಯಿತು, ಯಾರು ಅಲ್ಲೇ ಮಾಡಿ ಹಾಗೆ.
ಪ್ರಥಮ ದೃಷ್ಟಿ ಇದು ಬೇರೆ ಬೇರೆದವರಿದೆ ಅಂತ ನಮಗೆ ಕಂಡು ಬರ್ತದೆ. ಓಕೆ.